ಎಂಬತ್ತೆರಡನೇ ಹಣ್ಣುಗಳ ವಿತರಣಾ ಕಾರ್ಯಕ್ರಮವನ್ನು ನಾವಿಲ್ಲಿ ಜ್ಯೋತಿರ್ಗಮಯ ಟ್ರಸ್ಟಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನನ್ನ ರಾಜಕೀಯ ಗುರುಗಳಾದಂಥ ಬಂಡೆಪ್ಪ ಕಾಶೆಂಪುರ ಅಣ್ಣನವರ ಹುಟ್ಟಿದಬ್ಬ ನಿನ್ನೆ ಆಯಿತು. ಅವರ ಒಂದು ಹುಟ್ಟುಹಬ್ಬ ಆಚರಣೆಯನ್ನು ಕೂಡ ತಮ್ಮಲ್ಲಿ ಹಣ್ಣು ಮತ್ತು ಪುಸ್ತಕ ವಿತರಣೆ ಮಾಡುವ ಮುಖಾಂತರ ಆಚರಿಸಬೇಕು ಅಂತೇಳಿ ನಮ್ಮ ಸ್ನೇಹ ಬಳಗದಿಂದ ನಾವು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಯಾವಾಗಲೇ ಈ ಕಾರ್ಯಕ್ರಮ ಮಾಡಬೇಕು ಅಂತ ಮಾದೇಶ್ವರವ್ರಿಗೆ ಒಂದು ಫೋನ್ ಮಾಡಿ ಕೇಳಿದ ತಕ್ಷಣ ನಮ್ಗೆ ಅವಕಾಶವನ್ನು ಕೊಡ್ತಾರೆ. ಹಾಗಾಗಿ ಅವ್ರಿಗೂ ನಮ್ಮ ಸ್ನೇಹ ಬಳಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಮಾದೇಶ್ವರವರು ಒಂದು ಗುರಿ ಇಟ್ಕೊಂಡು ಒಂದು ವಸತಿ ನಿಲಯನ ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೆ ಆ ಕಾರ್ಯ ಯಾವುದೇ ವಿಘ್ನಗಳಿಲ್ಲದೆ ಎಲ್ಲ ದಾನಿಗಳಿಂದ ಅವ್ರಿಗೆ ಒಂದು ಸಹಾಯ ಸಿಗಲಿ ಅಂತ ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ.
ಜಾಪತುಷ್ಟೇ ಹಿಮರುಚಿ ಮುಕುಟೇ ಬೆಲ್ಲಕೀ ವ್ಯಗ್ರಹಸ್ತೆ ಮಾತರ್ ಮಾತರ್ ನಮಸ್ತೆ. ದಹ ದಹ ಜಡತಾಂ ದೇಹಿ ಬುದ್ಧಿ ಪ್ರಶಾಂತ ವಿದ್ಯೆ ವೇದಾಂತ ವೇದ್ಯೆ ಪರಿಣತ ಪಠಿತೆ ಮೋಕ್ಷದೆ ಮುಕ್ತಿ ಮಾರ್ಗೆ ಮಾರ್ಗಾತೀತ ಸ್ವರೂಪೇ ಭವ ಮಮ ವರಧಾ ಶಾರದೆ ಶುಭ್ರಧಾರೆ
ಮುಂದಕ್ಕೆ ಬಂದು ಮತ್ತೆ ಎಲ್ಲ
ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ, ದಯ ತೋರಿದೆ. ಹಾಲ ಬೆಳಕಿನಲ್ಲಿ ಬಿಳಿಯ ಕಮಲದಲ್ಲಿ ಬಿಳಿಯ ವಸ್ತ್ರವನ್ನು ಧರಿಸಿ, ಬಿಳಿಯ ಕುಸುಮಗಳ ಮಾಲೆ ಕೊರಳಲಿರೆ ಬೆಳ್ಳಿ ವೀಣೆಯನ್ನು ನುಡಿಸಿ, ನಿನ್ನ ಕಂಗಳ ಬೆಳಕನು ನನ್ನ ಕಂಗಳಲ್ಲಿ ತುಂಬಿದೆ, ನಿನ್ನ ಕಂಗಳ ಬೆಳಕನು ನನ್ನ ಕಂಗಳಲ್ಲಿ ತುಂಬಿದೆ. ಏಳು ಮಗುವೆ ಮೇಲೇಳು ಎಂದು ಹೊಸ ಬಾಣ ತಂದೆಯಮ್ಮ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ. ಅಂಧಕಾರದಲ್ಲಿ ನೊಂದು ಬಳಲುತ್ತಿರೆ ಬಂದು ಕೈಯ ಹಿಡಿದೆ, ಬಂದ ಏಕಳುವೆ ಮುಂದೆ ದಾರಿ ಇದೆ ಎಂದು ನೀನೆ ನುಡಿದೆ. ತಂದೆ ತಾಯಿಯ ಪುಣ್ಯವೋ ನಾನೆಂದು ಮಾಡಿದ ಪೂಜೆಯೋ, ತಂದೆ ತಾಯಿಯ ಪುಣ್ಯವೋ ನಾನೆಂದು ಮಾಡಿದ ಪೂಜೆಯೋ, ಇಂದು ನಿನ್ನ ಕೃಪೆಯಿಂದ ನಾನು ಆನಂದ ಪಡೆದೆ ನಮ್ಮ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ನಾ ಮುತ್ತಾದೆ. ಶಾರದೆ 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 ಶಾರದೆ.
ತುಂಬ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಬಂತು.
ವಾಯ್ಸು ತುಂಬಾ.
ಹಾಂ, ಅಲ್ಲ, ಅವರು ಸಂಗೀತನೇ ಗಾಯಕರು. ನಮ್ಮ
ಮಾತಾಡಿ.
ಹಾಂ ಮಗ
ಎಲ್ಲರಿಗೂ ಶುಭ ಸಂಜೆ. ಈ ದಿನ ನಮ್ಮ ಜ್ಯೋತಿರ್ಗಮಯ ಸೇವಾ ಟ್ರಸ್ಟ್ನಲ್ಲಿ ಸ್ನೇಹ ಬಳಗದವರು ಹಣ್ಣುಗಳನ್ನು ಕೊಟ್ಟು ನಮಗೆ ಹಣ್ಣುಗಳನ್ನ ಕೊಟ್ಟು ನಮಗೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಇವಾಗ ಅಂದರೆ ಎಲ್ಲರೂ ಸ್ವಲ್ಪ ಜನ ಬಂದು ನಮಗೆ ಊಟ ಕೊಡ್ತಾರೆ, ಆದರೆ ಇವರು ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದಾರೆ, ಎಲ್ಲರೂ ಹಣ್ಣುಗಳನ್ನ ಕೊಡ್ತಾ ಇದ್ದಾರೆ. ಇದೇ ಥರ ಪ್ರೋತ್ಸಾಹ ನಮಗೆ ನಮ್ಮ ಸ- ವಸತಿ ನಿಲಯದ ಮೇಲೆ ನಿಮಗೆ ಇರಲಿ ಅಂತ ಕೇಳ್ಕೊತೀನಿ sir. Thank you so much sir.
ಖಂಡಿತ ಖಂಡಿತ. ನಮ್ದು ಏನ್ ಕಾನ್ಸೆಪ್ಟ್ ಅಂದ್ರೆ ಮಕ್ಕಳ, ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಸಂಘಟನೆಗಳು ಊಟ ತಿಂಡಿಗೆ ಇದಕ್ಕೆ ಪ್ರಿಫರ್ ಮಾಡ್ತಾರೆ. ಈಗ ನೇರಳೆ ಹಣ್ಣು ಸೀಸನ್ನು, ನೇರಳೆ ಹಣ್ಣು ಮತ್ತು ಮಾವಿನ ಹಣ್ಣು ಸೀಸನ್, ಯಾವ ಸೀಸನಲ್ಲಿ ಏನು ಫ್ರೂಟ್ ಸಿಗುತ್ತೆ ಅದಕ್ಕೆ ನಾನು ಪ್ರಿಫರ್ ಮಾಡಿದ್ದೀನಿ. ಆ ಸೀಬೆಹಣ್ಣು ಸೀಸನಲ್ಲಿ ಸೀಬೆಹಣ್ಣು, ಕಿತ್ತಳೆಹಣ್ಣು ಸೀಸನಲ್ಲಿ ಕಿತ್ತಳೆಹಣ್ಣು, ಬಾಳೆಹಣ್ಣು ಅಂತ ರೆಗ್ಯುಲರ್ ಸಿಗುತ್ತೆ. ಈ ಫ್ರೂಟ್ಸ್ ಎಲ್ಲ ನಿಮ್ಗೆ ನಿಮ್ಗೆ ನೇರಳೆ ಹಣ್ಣು ಬರೀ ವರ್ಷದಲ್ಲಿ ಒಂದು ಮೂರೇ ತಿಂಗಳು ಸಿಗೋದು.
ಇನ್ನೊಂದು ಎರಡು ತಿಂಗಳು. ಹ್ಮ್.
ಆ ಮೂರು ತಿಂಗಳಲ್ಲಿ ನನಗೆ ಯಾವ್ಯಾವ ಆಶ್ರಮ ಸಿಕ್ಕುತ್ತೆ ಆ ಆಶ್ರಮಕ್ಕೆ ತಲುಪಿಸೋ ಒಂದು ಪ್ರಯತ್ನ. ಜೊತೆಗೆ ಏನಕ್ಕೆ ಅಂದರೆ ನೀವು ಮುಂದೊಂದು ದಿನದಲ್ಲಿ ದುಡಿಯೋಂಥ ಸಂದರ್ಭಗಳಲ್ಲಿ ಒಂದು ದಾನದ ಪ್ರವೃತ್ತಿ ಬರಲಿ ಅನ್ನೋ ಒಂದು ಉದ್ದೇಶ. ನಾವು ಓದ್ತಾ ಇದ್ದಾಗ ಈ ಥರ ಸ್ನೇಹ ಬಳಗದವ್ರು ಬರ್ತಾಯಿದ್ರು, ಈ ಆಶ್ರಮದ ಯಾವುದೋ ಸಂಘಟನೆಯವ್ರು ಬರ್ತಾಯಿದ್ರು, ನಮಗೆಲ್ಲ ಸಹಾಯ ಮಾಡ್ತಾಯಿದ್ರು. ನೀವು ದುಡಿಯೋ ಸಂದರ್ಭ ಒಂದು ಭಾಗ ನಿಮ್ಗೆ ಆಶ್ರಯ ಕೊಟ್ಟಂಥ ವಸತಿ ನಿಲಯಕ್ಕೆ ಮತ್ತು ಸಮಾಜಕ್ಕೆ ಕೊಡಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ನಿರಂತರವಾಗಿ ನೂರ ಎಂಬತ್ತೆರಡು ಕಾರ್ಯಕ್ರಮನೇ ಯಶಸ್ವಿಯಾಗಿ ಮಾಡಿದ್ದೀವಿ. ನಿಮ್ಮೆಲ್ಲರ ಪ್ರೀತಿಯ ಶುಭ ಹಾರೈಕೆ ನಮ್ಮ ಸ್ನೇಹ ಬಳಗದ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರೀತಿಯ ಒಂದು ಸಹಾಯ ಮಾಡಲಿಕ್ಕೆ ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಶುಭ ಹಾರೈಕೆ ನಮ್ಮ ಸ್ನೇಹ ಬಳಗಕ್ಕೆ ಪ್ರಮುಖವಾಗಿರುತ್ತೆ. ನಾವೆಲ್ಲರೂ ಒಳ್ಳೆಯ ಮನಸ್ಸಿನ ನಮ್ಗೆ ಶುಭ ಹಾರೈಕೆ ಮಾಡ್ತೀರ ಅಂತ ನಾನು ಭಾವಿಸಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಚೆನ್ನಾಗಿ ಓದಿ ಮಕ್ಕಳ.
ಎಲ್ಲರೂ ಚೆನ್ನಾಗಿ ಓದಿ ಒಳ್ಳೆ ಕೆಲಸ ಸಂಪಾದನೆ ಮಾಡ್ಕೊಳ್ಳಿ, ನಿಮ್ಮ ಕಾಲ ಮೇಲೆ ನೀವು ನಿಲ್ಲುವಂಗೆ ಮಾಡ್ಕೊಳ್ಳಿ. ಆಮೇಲೆ ಅವರು ಸರ್ ಹೇಳ್ದಂಗೆ ನಮ್ ನಿಮಗೆ ಬೇರೆಯವ್ರು ಹೆಲ್ಪ್ ಮಾಡಿದ್ದಾರೆ, ಅದೇ ಥರ ಬೇರೆಯವ್ರಿಗೆ ನೀಡಿರುತ್ತೆ, ಅವ್ರಿಗೆ ನೀವು ಹೆಲ್ಪ್ ಮಾಡಿದಾಗ ನೀವು ಈ ಸಹಾಯ ತಗೊಂಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಥರನೇ ಬೇರೆಯವ್ರು ಇದ್ದಾರೆ ಈಗ, ಅವ್ರಿಗೆ ಏನಿಲ್ಲ, ಅವ್ರಿಗೆ ನಾವು ಮಾಡಬೇಕು ಅಂತ. ಒಳ್ಳೇದಾಗಲಿ.
Thank you sir. Thank you.
ಒಳ್ಳೇದಾಗಲಿ.